ನಮಸ್ಕಾರ ರೈತ ಬಾಂಧವರೇ, ದ್ರಾಕ್ಷಿ ಗುರು ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ. ಈಗ ಹೊಸ ಚ ದ್ರಾಕ್ಷಿ ಚಾಟ್ನಿ ಸೀಸನ್ ಸ್ಟಾರ್ಟ್ ಆಗಕ್ಕೆ ಇನ್ನು ಚಾಟ್ನಿಗಳು ಚಾಲೂ ಆಕ್ಕಾವು. ಅದ್ರ ಮುಂಚಿತ ನಾವು ದ್ರಾಕ್ಷಿ ತೋಟದಲ್ಲಿ ಏನೇನು ಪೂರ್ವ ನಿಯೋಜನೆ, ಮೊದಲು ಏನೇನು ತಯಾರಿ ಇಟ್ಕೋಬೇಕು, ಏನು ಮಾಡಬೇಕು, ಅದನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಿ. ಈಗ ನೀವು ಚಟ್ನಿ ಮಾಡ್ಕೋಬೇಕಾದ್ರೆ ನಾ ಲಾಸ್ಟ್ ವಿಡಿಯೋದಾಗ ಹೇಳೀನಿ, ಆ ಥರ ಒಂದು ತಿಂಗಳು ಅಡ್ವಾನ್ಸ್ ನಿಮ್ಮ ಡೇಟ್ಗಳು ಫಿಕ್ಸ್ ಬೇಕು. ತಿಳ್ಕೊರಿ, ಒಂದು ಅಕ್ಟೋಬರ್ ಒಂದನೇ ತಾರೀಕು ಹೊಡೆಯವ್ರು ಇದ್ರಿ ಅಂದ್ರೆ ಸೆಪ್ಟೆಂಬರ್ ಒಂದನೇ ತಾರೀಕು ನಿಮ್ಮ ಡೇಟ್ ಅವು ಫಿಕ್ಸ್ ಇರಬೇಕು. ಈಗ ಒಂದನೇ ತಾರೀಕು ಇಷ್ಟು ಅಡ್ವಾನ್ಸ್ ನಾವು ಯಾಕೆ ತಯಾರಿ ಮಾಡ್ಕೋಬೇಕು ಏನಂದ್ರೆ, ಈಗ ಹೆಂಗೈತಿ, ಮೊದಲಿನಂಗೆ ದ್ರಾಕ್ಷಿ ಬೆಳೆಸೋದು ಅಷ್ಟು ಸುಲಭ ಉಳ್ದಿಲ್ಲ. ಒಂದು ಕ್ಲೈಮೇಟ್ ಅನ್ಕ ಹೆಂಗೆ ಬದಲಾಕೈತಿ, ಅದೀಗ ನಾವು ಹೋದ ಕಳೆದ ಒಂದು ನಾಲ್ಕು ವರ್ಷದಾಗ ನಾವು ನೋಡಿದ್ದೀವಿ ಏನೇನು ಲಾಸ್ ಆಗೈತಿ, ಏನೇನು ಆಗೈತಿ. ಅದಕ್ಕಾಗಿ ಮೊದಲ ಪೂರ್ವ ನಿಯೋಜನೆ ಇತ್ತಂದ್ರೆ ನಮಗಷ್ಟು ಪ್ರಾಬ್ಲಮ್ ಬರಂಗಿಲ್ಲ. ಪ್ರಾಬ್ಲಮ್ ಬಂದ್ರೂ ನಾವು ಸಾಲ್ವ್ ಮಾಡ್ಬೋದು. ಒಟ್ಟು ಕೈಯಾಗಿಂದ ಪಡ ಹೋಗ್ತೈತಿ, ಹಿಂಗೆ ಹಿಂಗೇನು ಆಗಬಾರ್ದು. ಆ ಥರದ ಒಂದಿಟ್ಟು ಮೊದ್ಲು ತಯಾರಿ ಇಟ್ಕೋಬೇಕು. ಏನೇನು ತಯಾರಿ ಇಟ್ಕೋಬೇಕಂದ್ರೆ ಚಾಟ್ನಿ ಡೇಟ್ ಮೊದ್ಲು ಫಿಕ್ಸ್ ಮಾಡಬೇಕು. ಇದು ಒಂದು ತಿಂಗಳು ಮೊದ್ಲು ಯಾಕೆ ಫಿಕ್ಸ್ ಮಾಡಬೇಕು ಅಂದ್ರೆ, ನಮ್ಗೆ ತಿಪ್ಪಿ ಖತ ಅದು ಹಾಕೊಳ್ಳೋರು ಇರ್ತೀರಿ ನೀವು. ತಿಪ್ಪಿ ಖತ ಯಾವಾಗ ಹಾಕೋತಿರ್ತೀರಿ, ಅವಾಗ ಮೊದ್ಲು ಅಡ್ವಾನ್ಸ್ ಹಾಕೋಬೇಕು. ಒಂದು ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತೈದು ದಿವ್ಸ ಮೊದ್ಲು ಒಂದು ತಿಂಗಳ ಅಡ್ವಾನ್ಸ್ ಹಾಕ್ರೂ ನೀವು ತಿಪ್ಪಿ ಖತ ಚಲೋನ ಐತಿ. ತಿಪ್ಪಿ ಖತ ಹಾಕುವ ಹೊತ್ತಿಗೆ, ಕೊಟ್ಟಿಗೆ ಗೊಬ್ಬರ ಹಾಕುವ ಹೊತ್ತಿಗೆ ಏನು ಮಾಡೋದೈತಿ, ಇದನ್ನು ಒಂದು ಬೆಡ್ ಇರ್ತೈತಿ. ಈ ಬೆಡ್ ಇರಲಿ, ನಿಮ್ದು ಬೆಡ್ ಮಾಡಿದ್ದಿರಲಿ, ಇಲ್ಕಾರ ಪ್ಲೇನ್ ನೆಲ ಇರಲಿ, ಆ ಡ್ರಿಪ್ ಬಡ್ಡೆಗಿಂದ ಒಂದಿಟ್ಟು ನಾವು ಮಣ್ಣು ಸೈಡಿಗೆ ಸರ್ಸ್ಕೊಂಡು ಅಲ್ಲಿ ತಿಪ್ಪಿ ಕಥ ಹಾಕ್ಕೊಂಡು ಅದ್ರ ಮ್ಯಾಗ ನಾವು ಏನು ಡೋಸ್ ಹಾಕಿವು, ಆ ಡೋಸನ್ನು ಹಾಕಿ ಆಮೇಲೆ ಅದನ್ನು ಮತ್ತೆ ಮಣ್ಣಲ್ಲೇ ಮುಚ್ಕೋಬೇಕು. ಯಾವುದೂ ಗೊಬ್ಬರ, ತಿಪ್ಪಿ ಗೊಬ್ಬರ ಇರಲಿ, ರಾಸಾಯನಿಕ ಸರ್ಕಾರಿ ಗೊಬ್ಬರ ಇರಲಿ, ಅದು ಓಪನ್ ಮ್ಯಾಗ ಹಂಗೆ ಒಗದು ಬಿಡಬಾರ್ದು. ಅದೇನಾಕೈತಿ ತಿಳ್ಕೊರಿ ನೀವು, ತಿಪ್ಪಿ ಕಥ ಓಪನ್ ಮ್ಯಾಗ ಹಂಗೆ ಒಗದು ಬಿಟ್ಟಿರ್ತೈತಿ ತಿಳ್ಕೊರಿ. ಮ್ಯಾಗಿಂದ ನಾವು ಚಟ್ನಿ ಮಾಡತ್ಲಿ ಮ್ಯಾಗಿಂದೆಲ್ಲ ಓಪನ್ ಆಗಿರ್ತೈತಿ. ಮ್ಯಾಗಿಂದ ಸೂರ್ಯಕಿರಣ ಏನು ಬೀಳ್ತಾವು, ಮತ್ತು ನಮ್ಮದು ಏನು ತಿಪ್ಪಿ ಖತ ಇರ್ತೈತಿ, ಆ ಥರದ್ದು ಏನು ನಾವು ದನಗಳ ಸೆಗಣಿ ಅದು ಇರ್ತೈತಿ ಅದ್ರಾಗ, ಆ ಥರದ್ದು ಏನೋ ಒಂದು ಹೆಂಟು ಇರ್ತೈತಿ. ಅದ್ರ ಮ್ಯಾಗ ಸೂರ್ಯಕಿರಣ ಬಿದ್ದು ಅಂದ್ರೆ ಅದು ನೀರಿನ ಏರಿಯಾಕಿಂತ ಒಂದಿಟ್ಟು ದೂರ ಹೋಗಿ ಬಿತ್ತತ ತಿಳ್ಕೊರಿ, ಅದು ಒಣಿಗಿ ಹೋಗ್ತೈತಿ. ಅದು ಒಣಿಗಿ ಹೋಗ್ತಂದ್ರೆ ಅದ್ರಾಗ ಯಾವುದೂ ನಮಗೆ ಉಪಯೋಗಕ್ಕೆ ಇದ್ದು ಇರುವಂಥ ಜೀವಾಣುಗಳು ಬದುಕಂಗಿಲ್ಲ. ಮತ್ತು ಅದು ನೆಲದ ಮ್ಯಾಗ ಬಿತ್ತಂದ್ರೆ ಅದೇನೋ ಉಪಯೋಗ ಆಗಂಗಿಲ್ಲ. ಬೇರೇನು ನೆಲದಾಗಿಂದ ಮ್ಯಾಗ ಬಂದು ಅದು ಖತ ತಿನ್ನಂಗಿಲ್ಲ. ಅದು ಪೂರ್ತಿ ಬಿಸಿಲು ತಿಂದು, ನೀರು ತಿಂದು, ಮಳೆ ತಿಂದು ಕೊಳತು ಮಣ್ಣಾಗ ಏಕ ಜೀವ ಆಗಂಗಿಲ್ಲ ಅನ್ಕತಕ್ಕ ಅದನ್ನು ಬೇರೇನು ತಗೊಳಂಗಿಲ್ಲ, ಅದ್ರ ಒಳಗೆ ಬೇರೆ ಎಂಟ್ರಿ ಮಾಡಂಗಿಲ್ಲ. ಅದಕ್ಕೆ ನಮಗೆ ಏನು ಮಾಡಬೇಕು, ನೀವು ಮ್ಯಾಗ ಮಲ್ಚಿಂಗ್ ಹಾಕಿದ್ರೆ ಮಲ್ಚಿಂಗ್ ಸರಿಸ್ಕೇಸಿಂದ ನೀವು ತಿಪ್ಪಿ ಕಥ ಹಾಕಿ ಮತ್ತು ಮ್ಯಾಗ ಮಲ್ಚಿಂಗ್ ಹಾಕ್ಬೋದು. ಇರ್ಲಿಕಾರ ನೀವು ಒಂದಿಟ್ಟು ಸನ್ಕಿಲಿ ಒಂದಿಟ್ಟು ಬೇರ್ ಹರಿದ್ರೆ ಹರಿ ಹರಿವಲ್ಲು ಯಾಕ ಈಗ ಹರಿಲಿ ಚಾಟ್ನಿಕಿಂತ ಒಂದು ಇಪ್ಪತ್ತು ದಿವಸ ಒಂದು ತಿಂಗಳ ತನಕ ಅಡ್ವಾನ್ಸ್ನ ಏನು ಬೇರ್ ಹರಿದ್ರೆ ಭಾಳ ಚಲೋ ಐತಿ. ಬೇರ್ ಹರಿದ್ರೂ ಅದ್ರಲ್ಲಿ ಮಣ್ಣು ಒಂದಿಟ್ಟು ಸೈಡಕ್ಕೆ ಹಾಕ್ಕೊಂಡು ಅಲ್ಲಿ ತಿಪ್ಪಿ ಕಥ ಹಾಕ್ಕೊಂಡು ಅದ್ರ ಮ್ಯಾಗ ಡೋಸ್ ಏನು ಹಾಕ್ಕೊಳ್ಳೋದು, ಡೋಸ್ ಏನು ಹಾಕ್ಕೊಳ್ದತ್ತಂದ್ರೆ ಅದು ನಿಮ್ಮ ಮಣ್ಣಿನ ಟೆಸ್ಟಿಂಗ್ ಮಾಡಿದ ರಿಪೋರ್ಟ, ಸಾಯಿಲ್ ರಿಪೋರ್ಟ್ ಇತ್ತಂದ್ರೆ ನಮಗೆ ಹೇಳಕ್ಕೆ ಬರ್ತೈತಿ, ಹ್ಞೂ ಇದಿದ್ದ ಇಷ್ಟಿಷ್ಟು ಹಾಕಾಕ ಬೇಕತ್ತಂದು. ಮತ್ತು ಒಂದು ಅಂದಾಜು ಮ್ಯಾಗ ಹೇಳೋದಾತಂದ್ರೆ ಅಂದಾಜು ಮ್ಯಾಗ ಹೇಳ್ತೇನೆ ನಾ ಈಗ. ನೀವು ಶೇಡಿ ಮಣ್ಣು ಅಂದ್ರೆ ಸುಣ್ಣಿನ ಅಂಶ ಭೂಮ್ಯಾಗ ಹೆಚ್ಚಿತ್ತಂದ್ರೆ ಸೂಪರ್ ಫಾಸ್ಫೇಟ್ ಏನು ಹಾಕಕ್ಕೆ ಹೋಗ್ಬೇಡ್ರಿ. ಸುಣ್ಣಿನ ಅಂಶ ಕಡಿಮೆ ಇತ್ತು ಇಲ್ಕಾರ ಒಟ್ಟೆ ಸುಣ್ಣಿನ ಅಂಶ ಇಲ್ಲ ಹಿಂಗೆ ಅಡವಿ ಇತ್ತಂದ್ರೆ ಅದಕ್ಕೇನು ಮಾಡಿರಿ, ಸೂಪರ್ ಫಾಸ್ಫೇಟ್ ಪೌಡ್ರ್ ಫಾರ್ಮ್ದಾಗಿಂದ ಒಂದು ನಾಲ್ಕು ಚೀಲ ಸೂಪರ್ ಫಾಸ್ಫೇಟು ಮತ್ತು ಒಂದು ಇಪ್ಪತ್ತೈದು ಕೆ ಜಿ ಗಂಧಕ ಸಲ್ಫರ್ಸ್ ಪೌಡ್ರ್ ಫಾರ್ಮ್ದಾಗಿಂದ ಗಂಧಕ ಇಪ್ಪತ್ತೈದು ಕೆ ಜಿ ಎಕರೆಕ ಇದನ್ನ ಎರಡು ಮಿಕ್ಸ್ ಮಾಡ್ಕಿಸಿಂದ ನೀವು ಆ ತಿಪ್ಪಿ ಖತದ ಮ್ಯಾಗ ಹಾಕಿ ನೀವು ಮುಚ್ಚಿಬಿಡ್ರಿ. ಅದೇನಾಕೈತಿ ಅಂದ್ರೆ ಅದು ನಾವು ಕೊಟ್ಟಿದ್ದ ಫಾಸ್ಫರಸ ನಾವು ತಿಪ್ಪಿ ಖತದಾಗ ಮಿಕ್ಸ್ ಮಾಡಿ ಕೊಟ್ಟಂದ್ರೆ ಅದು ಫಿಕ್ಸ್ ಆಗಂಗಿಲ್ಲ ನೆಲದಾಗ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಕೊಡಬೇಕು. ಒಂದೇ ಜಾಗಕ್ಕೆ ಒಗದು ಕೊಡಬಾರ್ದು. ಒಂದೇ ಜಾಗಕ್ಕೆ ಒಗದು ಕೊಡ್ತು ಡ್ರಿಪ್ಪಿನ ಬೆಡ್ಡಾಗ ಅಂದ್ರೆ ಅಲ್ಲೇ ಫಿಕ್ಸ್ ಆಗಿಬಿಡ್ತೈತಿ, ಅದು ಅಪ್ಟೇಕ್ ಆಗಂಗಿಲ್ಲ. ಅದಕ್ಕೆ ಏನು ಮಾಡ್ಬೇಕು, ನಾವು ಎಲ್ಲ ತಿಪ್ಪಿ ಖತದ ಮ್ಯಾಗನ ಇಸ್ಕಟ್ಸ್ಕೇಸಿಂದ ಎಲ್ಲ ಕಡೆ ಹರವಾಕಿ ಕೊಡಬೇಕು ಮತ್ತು ಮ್ಯಾಗ ಮುಚ್ಚಿ ಬಿಡಬೇಕು. ಮ್ಯಾಗ ಮುಚ್ಚಾಕಂದ್ರೆ ಕಾರಣ ಅಂದ್ರೆ ಆಗಲೇ ನಾ ಹೇಳಿ ಯಾವುದು ಬಿಸಿಲಾಗ ಬೀಳಬಾರ್ದು. ತಿಪ್ಪಿ ಖತ್ ಬಿಸಿಲಾಗ ಬಿತ್ತಂದ್ರೆ ಅದರನ್ನು ಜೀವಾಣು ಸತ್ತೋಕವು. ರಾಸಾಯನಿಕ ಖತ ಇದು ನಾವು ಸೂರ್ಯಕಿರಣ ಸಂಪರ್ಕದಾಗ ಬಂದ್ವು ಅಂದ್ರೆ ಅದ್ರಾಗಿಂದ ನೈಟ್ರೋಜನ್ ಅದು ಏನು ಇರ್ತೈತಿ ಅದನ್ನೊಂದಿಟ್ಟು ನಾವು ಗಿಡಕ್ಕೆ ಸಿಗಂಗಿಲ್ಲ. ಎಷ್ಟು ನಾವು ಕೊಟ್ಟಿರ್ತೀವಿ ಅಷ್ಟೆಲ್ಲ ನಾವು ನೈಟ್ರೋಜನ ಗಿಡಕ್ಕೆ ಸಿಗಂಗಿಲ್ಲ. ಅದಕ್ಕೆ ಮತ್ತು ಉಳ್ಕಿದ್ದೂ ಏನಾಯ್ತು ಇರ್ತಾವೆ ಒಂದಿಟ್ಟು ಏರಿಯೇಷನ್ ಆಗಿ ಅದನ್ನು ನಮ್ಗೆ ಸರಿಯಾಗಿ ಅದು ಗೊಬ್ಬರ ನಮ್ಮ ಬೆಳೆಗೆ ಹತ್ತಂಗಿಲ್ಲ. ಅದಕ್ಕೆ ನಾವು ಏನು ಕೊಡೋದು ಇರ್ತದೆ ಗೊಬ್ಬರ ಎಲ್ಲ ಮಣ್ಣಾಗ ಮುಚ್ಚಿ ಕೊಡಬೇಕು. ಎರಡನೇದು ಕೆಲಸ ಅಂದ್ರೆ ನಾವು ಇತ್ರಲ್ಲಿ ಹೊಡಿತೀವಿ. ಒಂದು ತಿಂಗಳು ಅಡ್ವಾನ್ಸ್ ಯಾತಕ್ಕೆ ನಾವು ಚಟ್ನಿ ಫಿಕ್ಸ್ ಮಾಡ್ಕೊಳ್ದಂದ್ರೆ ಇತ್ರಲ್ಲಿ ಹೊಡ್ಯಾಕೆ ನಮ್ಗೆ ಪಾಡಾಕೈತಿ. ಇತ್ರಲ್ಲಿ ಹೊಡಿದಂದ್ರೆ ಯಾವಾಗ ಹೊಡಿಬೇಕು, ಹತ್ತರಿಂದ ಇಪ್ಪತ್ತು ದಿವಸ. ಹತ್ತರಿಂದ ಇಪ್ಪತ್ತು ದಿವಸ ಅಡ್ವಾನ್ಸ್ ಅಂದ್ರೆ ಹತ್ತು ದಿವಸ ಇಪ್ಪತ್ತು ದಿವಸ ಅದು ಯಾವ ಪ್ರಕಾರ ಫಿಕ್ಸ್ ಮಾಡೋದಂದ್ರೆ ಇದ್ರಲ್ಲಿ ಮ್ಯಾಗ ನಾವೊಂದು ಬೇರೆ ಸ್ಪೆಷಲ್, ಯಾಕಂದ್ರೆ ಈ ವಿಡಿಯೋದಾಗ ಎಲ್ಲಾನು ಹೇಳಕ್ಕೆ ಸಾಧ್ಯ ಇಲ್ಲ. ಮತ್ತು ಇದ್ರಲ್ಲಿ ಇಟ್ಟು ಮುಖ್ಯ ವಿಷಯ ಐತಿ, ಅದ್ರಾಗ ಅನ್ಕ ಡಿಟೇಲ್ದಾಗ ಹೇಳಬೇಕು. ಡಿಟೇಲ್ ವಿಡಿಯೋ ಮತ್ತೊಂದು ಹಾಕ್ತಾನೆ ಅದ್ರದನ್ನ. ಆದ್ರೆ ಈಗ ಇದ್ರಲ್ಲಿ ಮ್ಯಾಗ ಹಂಗೆ ಒಂದಿಟ್ಟು ಹೋಗ್ತಾ ಹೇಳ್ತಾನು. ಈಗೇನೈತಿ ಈ ಥರ ಎಲ್ಲ ನೀವು ಎರಿ ಜಮೀನು ಮತ್ತು ಎಲೆ ಚಲೋ ಎಲ್ಲ ಉಳ್ದಿದ್ವು ಅಂದ್ರೆ ಎರಿ ಜಮೀನಕ್ಕೆ ಹೆಚ್ಚು ದಿವಸ ಮೊದ್ಲು ಗುಮ್ಮ ಎರಿ ಜಮೀನು ಇತ್ತಂದ್ರೆ ಇಪ್ಪತ್ತು ದಿವಸ ಮಿನಿಮಮ್ ಹದಿನೈದು ದಿವಸ ರೀ ಮೊದಲು ಹೊಡಿಬೇಕು. ಮಡ್ಡಿ ಜಮೀನು ಇತ್ತಂದ್ರೆ ಹತ್ತರಿಂದ ಹನ್ನೆರಡು ದಿವಸ ಮಿನಿಮಮ್ ಹನ್ನೆರಡು ದಿವಸ ರೀ ಅಡ್ವಾನ್ಸ್ ಹೊಡಿಬೇಕು. ಯಾಕಂದ್ರೆ ಎರಿ ಜಮೀನ್ದಾಗ ಇದ್ರಲ್ಲಿ ರಿಸಲ್ಟ್ ಬರೋಕೆ ಲೇಟ್ ಆಕೈತಿ. ಇನ್ನು ಆ ಥರ ಇದ್ರಲ್ದಾಗ ಏನು ಮಿಕ್ಸ್ ಮಾಡಬೇಕು, ಏನು ಮೊದಲು ಹಾಕಬೇಕು, ಏನು ಆ ನಂತರ ಇದು ಹಾಕಬೇಕು, ಅದು ಭಾಗ ಏನೈತಿ ಮತ್ತೊಂದು ಸ್ಪೆಷಲ್ ವಿಡಿಯೋದಾಗ ನಾ ಹೇಳ್ತೇನೆ ಈ ಥರ ಸ್ಪೆಷಲ್ ವಿಡಿಯೋದಾಗ. ಅದು ಮುಂದಿನ ಕೆಲಸ ಅಂದ್ರೆ ನಮ್ಗೆ ಈಗ ಡ್ರಿಪ್ಪಿಗೆ ಏನ್ರಿ ನಾವು ಬಿಟ್ಕೋತೀವಿ ರೂಟ್ ಚಾಲನೆ ಆಗಾಕತ್ತಂದು. ರೂಟ್ ಚಾಲನೆ ಆಗಾಕತ್ತಂದು ಮೊದ್ಲು ಏನ್ರಿ ಬಿಟ್ಕೋಬೇಕೈತಿ ಅದ ಅದು ನಾವು ಹದಿಮೂರು ಜೀರೋ ನಲ್ವತ್ತೈದು ಒಂದು ಎಕರೆಗೆ ಐದು ಕೆ ಜಿ ಮತ್ತು ಫಾಸ್ಫರಿಕ್ ಆ್ಯಸಿಡು ಒಂದು ಎಕರೆಗೆ ಎರಡರಿಂದ ಮೂರು ಕೆ ಜಿ ನಾವು ಚಾಟ್ನಿದಿಂದ ಹತ್ತು ದಿವ್ಸ ಮೊದಲು ಅಡ್ವಾನ್ಸ್ ನಾವು ಕೊಟ್ಟಿರಬೇಕು. ಯಾಕಂದ್ರೆ ಹದಿಮೂರು ಜೀರೋ ನಲ್ವತ್ತೈದು ಯಾಕಂದ್ರೆ ಕಣ್ಣಿನ ಸೈಜ್ ಆಗಾಕ ಕಡ್ಡಿ ಮ್ಯಾಗೇನು ಕಣ್ಣು ಇರ್ತಾವೆ ನಾವು ದ್ರಾಕ್ಷಿದು, ಅವು ಕಣ್ಣು ಸೈಜ್ ಒಂದೀಟ್ ಬ್ಯಾಳಿ ಹಂಗೆ ಒಂದೀಟ್ ಮೊಟ್ಟೆ ಆಗಾಕ ಪೆಸ್ಟ್ ಹಚ್ಚಿದ್ವು ಅಂದ್ರೆ ಡಾರ್ಮೆಕ್ಸ್ ಹಚ್ಚಿದ್ವು ಅಂದ್ರೆ ಆಗಿಂದಾಗ ಚಿಗತ್ ಹೊರಗೆ ಬರಬೇಕು. ಮತ್ತು ಫಾಸ್ಫರಿಕ್ ಆ್ಯಸಿಡು ನಮ್ದು ಒಂದಿಟ್ಟು ರೂಟ್ ಕ್ಲೀನಿಂಗ್ ಮತ್ತು ಫಾಸ್ಫರಸ್ ನಾವು ಒಂದಿಟ್ಟು ಕೊಟ್ಟಿತ್ತಂದ್ರೆ ರೂಟ್ ಡೆವಲಪ್ಮೆಂಟ್ ಆಗಾಕ ಸ್ಟಾರ್ಟಿಂಗ್ ಸರಿಯಾಗಿರ್ತೈತಿ. ಅದಕ್ಕೊಂದಿಟ್ಟು ಫಾಸ್ಫರಿಕ್ ಆ್ಯಸಿಡ ಮತ್ತು ಹದಿಮೂರು ಜೀರೋ ನಲ್ವತ್ತೈದು ಇದೊಂದು ಡೋಸ್ ಹತ್ತು ದಿವ್ಸ ಮೊದಲು ಇದೆಲ್ಲ ಮಾಡ್ಕೊಳಕ್ಕೆ ನಾವು ಪ್ರೀ ಪ್ಲ್ಯಾನಿಂಗ್ ಬೇಕು ಮೊದಲು. ಮತ್ತೊಂದು ನೀವು ಇದ್ರಲ್ಲಿ ಹೊಡ್ಯಾವ್ರು ಇರ್ಲಿಕಾರ ಕೈಲೇ ತಪ್ಲ ತಕ್ಕೋಬೇಕು, ಕೈಲಿ ತಕ್ಕೋಬೇಕು. ಅದನ್ನು ಎಂಟರಿಂದ ಹತ್ತು ದಿವ್ಸ ಮೊದಲು ನೀವು ತೆಗೆದು ಬಿಟ್ರೂ ಕಡ್ಡಿ ಮ್ಯಾಗಿಂದು ಕಣ್ಣು ಏನೈತಿ ಸೈಜಿಗೆ ಚಲೋ ತಂಗಿ ಉಬ್ಬಿ ಬರ್ತಾವೆ. ಪೇಸ್ಟ್ ಹಚ್ಚಿತಂದ್ರೆ ಹೆಚ್ಚು ದಿವಸ ಪೊಂಗದಾಗ ಸಿಕ್ಕೊಳಂಗಿಲ್ಲ, ಆಗಿಂದಾಗ ಚಿಗತ್ ಹೊರಗೆ ಬರ್ತೈತಿ, ಗೊನಿ ಕರ್ಗು ಸಮಸ್ಯೆ ಇರಂಗಿಲ್ಲ. ಇದ್ರಲ್ದನು ಹಂಗೆ ಐತಿ. ಇದ್ರಲ್ಲಿ ಹೊಡಿತಂದ್ರೆ ಒಂದಿಟ್ಟು ಶೂಟ್ ಗ್ರೋತ್ ಒಂದಿಟ್ಟು ಹೆಚ್ಚಾಕೈತಿ, ಆದ್ರೆ ಗೊನಿ ಕರ್ಗು ಸಮಸ್ಯೆ ಅದಕ್ಕೆ ಕಡಿಮೆ ಇರ್ತೈತಿ. ಇವೆಲ್ಲ ಕಾರಣದಿಂದ ನಮ್ಗೆ ಮೊದ್ಲು ಅಡ್ವಾನ್ಸ್ ಡೇಟ್ ಫಿಕ್ಸ್ ಮಾಡ್ಕೋಬೇಕು. ಮತ್ತೊಂದು ಏನೈತಿ ಅಂದ್ರೆ ಲೇಬರ್ ಸಮಸ್ಯೆ. ಲೇಬರ್ ಸಮಸ್ಯೆ ಅಂದ್ರೆ ನಾವು ಹೇಳಿದ ಟೈಮಿಗೆ ಲೇಬರ್ ಸಿಗಂಗಿಲ್ಲ. ನಮ್ಮ ಡೇಟ್ ಮೊದಲು ಫಿಕ್ಸ್ ಇದ್ದು ಅಂದ್ರೆ ನಾವು ಏನು ಮಾಡಬೇಕು, ಅವ್ರಿಗೆ ಹೇಳಿಟ್ಕೋಬೇಕು, ನಂದು ಈ ಡೇಟಿಗೆ ಫಿಕ್ಸ್ ಐತಿ, ಆ ಡೇಟಿಗೆ ನೀವು ಬೇರೆ ಯಾವ್ದು ಪಡ ಹಿಡಿಬೇಡ್ರಿ, ಆ ಡೇಟಿಗೆ ನಮ್ಮದು ಪ್ರೀ ಪ್ಲ್ಯಾನಿಂಗ್ ಹಿಡ್ದು ನಾವು ಮಾಡ್ಕೋತ ಬಂದಿದ್ದೀವಿ, ಆ ಡೇಟಿಗೆ ನಾವು ಚಾಟ್ನಿ ಆಗಬೇಕು. ಹಿಂಗೆ ನೀವೇನೈತಿ ಲೇಬರ್ಕ ನಿಮ್ಮ ಏನು ಯಾವ ಗ್ಯಾಂಗ ಕೆಲಸ ಇವು ಮೈ ಮ್ಯಾಗ ಟೆಂಡರ್ ಮ್ಯಾಗ ಕೊಟ್ಟು ಬಿಟ್ಟಿರ್ತೀರಿ, ಅವು ಕೆಲಸ ಆ ಟೈಮಿಗೆ ಸರಿಯಾಗಿ ಟೈಮಿಗೆ ಮಾಡ್ಬೇಕಂತ ಅವ್ರಿಗೆ ಮೊದ್ಲು ಹೇಳಿ ಇಟ್ರಿ ಅಂದ್ರೆ ನಿಮ್ದು ಲೇಬರ್ ಕೆಲಸನೂ ಸರಿಯಾಗಿ ಟೈಮ್ ಶೇರ್ ಆಕೈತಿ, ಎಲ್ಲ ಒಳ್ಳೇದಾಕೈತಿ. ಈಗ ಇದ್ರಾಗ ಏನೈತಿ, ಮಳೆಯೋದು ಬತ್ತು ಮಾಡ್ತು ಹತ್ಕೋತು ಅಂದ್ರೆ ಒಂದು ದಿವ್ಸ ಹಿಂದೆ ಮುಂದೆ ಆ ಅಡ್ಜಸ್ಟ್ಮೆಂಟ್ ಮ್ಯಾಗ ಎಲ್ಲರೂ ಮಾಡ್ಕೋಬೇಕು, ಅದೇನು ಹೇಳುವಂಥ ವಿಷಯ ಅಲ್ಲ. ಆದ್ರೆ ಈ ಎಲ್ಲ ಕಾರಣದಿಂದ ನಾವು ಮೊದ್ಲು ಇದನ್ನ ಇಟ್ಕೋಬೇಕು. ಈಗ ಡೋಸ್ ಡೋಸ್ ಮ್ಯಾಗ ಏನಾಕೈತಿ, ಡೋಸ್ನ ಜನ್ರಲ್ ಡೋಸ್ ಹೇಳಿಬಿಟ್ನಿ ಇದನ್ನು ಎಲ್ಲರ ಜಮೀನು ಕತ್ತಂದ. ಈಗ ಏನೈತಿ, ನಿಮ್ಮ ಜಮೀನ್ದಾಗ ಏನ್ರಿ ಪ್ರಾಬ್ಲಮ್ ಇತ್ತು, ಆದ್ರೆ ಸುಣ್ಣಿನ ಅಂಶ ಹೆಚ್ಚಿತ್ತು, ಆದ್ರೆ ಕ್ಲೋರೈಡ್ಸ್ ಪ್ರಮಾಣ ಹೆಚ್ಚೈತಿ, ಎರಿ ಜಮೀನು ಐತಿ, ನಮ್ಮ ಜಮೀನ್ದಾಗ ಕ್ಯಾನೋಪಿ ಭಾಳ ಸ್ಪೀಡ್ ಓಡ್ತೈತಿ, ನಮ್ಮಲ್ಲಿ ಯಾರ್ಯಾರ ಜಮೀನ್ದಾಗ ಶೇಂಡಾನ ಆಗಂಗಿಲ್ಲ, ಹಿಂಗೇನು ಪ್ರಾಬ್ಲಮೆಟಿಕ್ ಏನದಾವಲ್ಲ ಅದಕ್ಕೆ ಏನೈತಿ ನಿಮ್ಮ ಸಾಯಿಲ್ ರಿಪೋರ್ಟ್ ಇತ್ತಂದ್ರೆ ನಾವು ಕರೆಕ್ಟಾಗಿ ಅದನ್ನು ಡೋಸ್ ಹೇಳ್ತೀವಿ. ಅದಕ್ಕೆ ನಾವು ಒಂದು ಮೆಂಬರ್ಶಿಪ್ ಪ್ಲ್ಯಾನ್ ತಂದಿದ್ದೀವಿ. ಒಂದು ಈಗ ನಿಮ್ಗೆ ಈಗೇನು ನಿಮಗೆ ಸ್ಕ್ರೀನ್ ಮ್ಯಾಗ ಏನು ಫೋನ್ ನಂಬರ್ ಕಾಣಿಸ್ತಾ ಐತಿ, ಇದು ನಮ್ಮ ನಂದು ರೆಗ್ಯುಲರ್ ನಂಬರ್ ಅಲ್ಲ, ನೀವು ರೆಗ್ಯುಲರ್ ಮಾಡ್ತೀರ ಆ ನಂಬರ್ ಅಲ್ಲಿದ ಬೇರೆ ನಂಬರ್ ಐತಿ. ನಿಮ್ಮ ಸಲುವಾಗಿನ ಆ ನಂಬರ್ ನನಗೆ ತೊಗೊಳಕತ್ತೈತಿ. ಅದು ಆ ನಂಬರ್ ಮ್ಯಾಗ ನೀವು ಕಾಲ್ ಮುಖಾಂತರ ಕಾಲ್ ಮಾಡಿ ನೀವು ನಿಮ್ಮದ ದ್ರಾಕ್ಷಿ ತೋಟ ರಿಜಿಸ್ಟರ್ ಮಾಡ್ಬೋದು ನಮ್ಮ ಸರ್ವಿಸ್ ತೊಗೊಳ್ದ ಬೇಕಾದ್ರೆ. ಯಾಕಂದ್ರೆ ನಿಮ್ಮ ಮಣ್ಣಿನ ರಿಪೋರ್ಟ್ ನೋಡಿಕೊಂಡು ಅಲ್ಲಿಂದ ಏನಾಕೈತಿ ನಿಮ್ಮ ಸರ್ವಿಸ್ ದ್ರಾಕ್ಷಿ ಗುರು ಕನ್ಸಲ್ಟಿಂಗ್ ಈ ಥರಾಗ ನೀವು ಈ ಗ್ರೂಪ್ದಾಗ ಬರ್ಬೇಕಾತಂದ್ರೆ ಆ ಥರದ್ದು ಏನೈತಿ ನಾಮಿನಲ್ ಚಾರ್ಜಸ್ ಅದಾವು. ಅವು ಚಾರ್ಜಸ್ ಕಟ್ಟಿಕೇಶಿಂದ ನೀವು ಇದ್ರ ಬರ್ಬೋದು. ಏನೈತಿ ಆ ಯಾವ ಥರ ಇರ್ತೈತಿ ಸರ್ವಿಸ್, ಯಾವ ಥರ ಐತಿ ಅದು ಇದು ವಿಡಿಯೋ ಭಾಳ ದೊಡ್ಡದಾಕೈತಿ. ಅದ್ರ ನಾಳೆ ನಾ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಆ ವಿಡಿಯೋ ನೋಡಿ ನಿಮಗೆ ನಮ್ಮ ಸರ್ವಿಸ್ ತೊಗೊಳ್ದಿತ್ತಂದ್ರೆ ಆ ನಂಬರ್ಗೆ ಕಾಲ್ ಮಾಡಿ ನೀವು ನಿಮ್ಮ ಪ್ಲಾಟನ್ನು ರಿಜಿಸ್ಟರ್ ಮಾಡಿ ಮತ್ತು ಅದು ಯಾವ ಪ್ರಕಾರ ಸರ್ವಿಸ್ ನಡಿತೈತಿ ಏನೈತಿ ಆತನ ಏನೈತಿ ಅದು ನಿಮ್ಮ ಜಮೀನು ಏನೈತಿ ಪ್ರಾಪರ್ ನಿಮ್ಮ ಜಮೀನಕ್ಕೆ ನೀರು ಗೊಬ್ಬರ ಯಾವ ಪ್ರಕಾರ ಕೊಡಬೇಕು, ಏನು ಮಾಡಬೇಕು, ಯಾವ ವೆರೈಟಿ ಐತಿ, ಬೇದಾನೆ ಐತಿ, ಮಾರ್ಕೆಟ್ ಐತಿ, ಕರಿ ದ್ರಾಕ್ಷಿ ಐತಿ, ಬಿಳಿ ದ್ರಾಕ್ಷಿ ಐತಿ, ಎಲ್ಲ ಪ್ರಕಾರದ ಯಾವ ದ್ರಾಕ್ಷಿ ಇದ್ರೂ ಆ ಆ ಪ್ರಕಾರದನ್ನು ಟ್ರೀಟ್ಮೆಂಟ್ ಅದಕ್ಕೆ ಕೊಡಕ್ಕೆ ಬರ್ತೈತಿ. ಅದಕ್ಕೆ ನಾವೇನೈತಿ ಇದು ಜನ್ರಲ್ ಐತಿ, ಇದು ಎಲ್ಲರಿಗೂ ಒಬ್ಬೊಬ್ರಿಗೆ ಲಾಗು ಆಕೈತಿ, ಒಬ್ಬೊಬ್ರಿಗೆ ಇಲ್ಲ. ಅದಕ್ಕೆ ಏನೈತಿ ನಿಮ್ಮ ಪ್ಲಾಟ್ ರಿಜಿಸ್ಟರ್ ಮಾಡಿರಿ ಅಂದ್ರೆ ನಿಮ್ಮ ಪಡಕ್ಕೆ ಏನು ಬೇಕು ಅದನ್ನ ಅಷ್ಟ ಡೈಲಿ ರಿವ್ಯೂ ನಿಮ್ಮ ಪ್ಲಾಟದ್ದು ತೊಗೊಂಡು ನಿಮಗೆ ಗೊಬ್ಬರ ನಿಮಗೆ ಔಷಧ ಕಡಿಮೆ ಖರ್ಚದಾಗ ಚಲೋ ಉತ್ಪಾದನೆ ಯಾವ ಥರ ತಗೋಬೇಕು ಅದೊಂದು ದೃಷ್ಟಿಯಿಂದ ನಾವು ಇದು ಸರ್ವಿಸ್ ಚಾಲೂ ಮಾಡ್ತಾ ಇದ್ದೀವಿ, ದ್ರಾಕ್ಷಿ ಗುರು ಗ್ರೇಪ್ಸ್ ಕನ್ಸಲ್ಟೆನ್ಸಿ ಅಂತ. ಆ ಥರ ನೀವು ಭಾಗ ತೊಗೊಳ್ದಾತಂದ್ರೆ ನಿಮ್ಮ ಆ ಥರ ನಿಮ್ಮ ಸರ್ವಿಸ್ ತೊಗೊಳ್ದಾತಂದ್ರೆ ಈ ಥರ ಐತಿ. ಇನ್ನು ಮುಂದಿನ ವಿಡಿಯೋದಾಗ ನಾ ಆ ಥರದ್ದು ಎಲ್ಲ ವಿವರಣೆ ಎಲ್ಲ ಹೇಳ್ತೇನೆ ಯಾವ ಥರ ಇರ್ತೈತಿ ಅಂತ. ನಮಸ್ಕಾರ.